ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಈಗ ದೇಶದಲ್ಲಿ ಬಿಹಾರ ಎಲೆಕ್ಷನ್ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತಾ ಇದೆ. Rahul ಗಾಂಧಿಯವರ ಓಟು ಚೋರಿಯ ವಿಚಾರದಿಂದ ಹಿಡಿದು ನರೇಂದ್ರ ಮೋದಿಯವರ ತಾಯಿಯನ್ನ ನಿಂದಿಸುವವರೆಗೂ ಕೂಡ ದೊಡ್ಡ ಮಟ್ಟದಲ್ಲಿ ಈ ಬಿಹಾರ ಎಲೆಕ್ಷನ್ನ ಹೈಡ್ರಾಮಾ ಬಂದು ನಿಂತಿದೆ. ಈಗ ಬಿಹಾರ ಎಲೆಕ್ಷನ್ಗೆ ಸಿದ್ದರಾಮಯ್ಯ ಅವರು ಕರ್ನಾಟಕದಲ್ಲಿ ಜಾತಿ ಗಣತಿಯನ್ನ ಮಾಡಿಸುವ ಮುಖಾಂತರ ಅಲ್ಲಿ ಅನುಕೂಲ ಆಗಲಿ ಅನ್ನುವಂತಹ ಒಂದು ದೊಡ್ಡ ಗಿಫ್ಟನ್ನೇ Rahul Gandhi ಅವರಿಗೆ ಕೊಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ಈಗ ಕರ್ನಾಟಕದಿಂದ ಬಿಹಾರ ಎಲೆಕ್ಷನ್ಗೆ ಮತ್ತೊಂದು ದೊಡ್ಡ ಗಿಫ್ಟ್ ಕೂಡ ಹೋಗಿದೆ. ಅದು ಕೂಡ ಸಿದ್ದರಾಮಯ್ಯ ಅವರ ಆಪ್ತ ಶಾಸಕನಿಂದ ಅನ್ನೋದು ಈಗ ದೆಹಲಿಯ ಇಡಿ ಮೂಲಗಳಿಗೆ ಗೊತ್ತಾಗಿದೆ. ಹಾಗಾದರೆ ಗೆಳೆಯರೆ, ಬಿಹಾರ ಎಲೆಕ್ಷನ್ನಿಂದ ಕರ್ನಾಟಕಕ್ಕೆ ಬಿಹಾರ ಎಲೆಕ್ಷನ್ಗಾಗಿ ಕರ್ನಾಟಕದಿಂದ ಏನೇನು ಹೋಗ್ತಾ ಇದೆ ಮತ್ತು ಇಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಬಿಹಾರ ಎಲೆಕ್ಷನ್ಗೆ ಕರ್ನಾಟಕ ಬಹಳ ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದೆ. ಬಿಹಾರ ಎಲೆಕ್ಷನ್ನ ಲಿಂಕ್ ಈಗ ಕರ್ನಾಟಕದಲ್ಲಿ ಓಪನ್ ಆಗಿದೆ. ಅದು ಕೂಡ ಸಿದ್ದರಾಮಯ್ಯ ಅವರ ಆಪ್ತ ಶಾಸಕ ಅನ್ನುವಂತಹ ವಿಚಾರವನ್ನ ಇಡಿ ಮೂಲಗಳು ಈಗ ಬಹಿರಂಗಪಡಿಸ್ತಾ ಇದ್ದಾವೆ. ಈಗ ಇಡಿ ಅಧಿಕಾರಿಗಳು ಯಾರು, ಆ ಶಾಸಕ ಏನು ಅನ್ನೋದನ್ನ ಬಹಿರಂಗಪಡಿಸಿಲ್ಲ. ಆದರೆ ಮೂಲಗಳಿಂದ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಸಿದ್ದರಾಮಯ್ಯ ಅವರ ಆಪ್ತ ಶಾಸಕರೇ ಈಗ ಇಡಿ ಬಲೆಯಲ್ಲಿದ್ದಾರೆ. ಸೊ ಇಡಿ ಅವರ ಎಲ್ಲಾ ಚಲನವಲನಗಳ ಮೇಲೆ ಕಣ್ಣಿಟ್ಟಿದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು, ವಾಲ್ಮೀಕಿ ನಿಗಮ ಮಂಡಳಿಯ ಹಗರಣ ಆಯ್ತಲ್ಲ, ವಾಲ್ಮೀಕಿ ನಿಗಮ ಮಂಡಳಿಯಲ್ಲಿ ಆಗಿರುವಂತಹ ಹಗರಣದ ದುಡ್ಡು ಇದೆಯಲ್ಲ, ಅದು ತೆಲಂಗಾಣ ಎಲೆಕ್ಷನ್ಗೆ ಬಳಕೆಯಾಗಿದ್ದು ಮತ್ತು ಆಂಧ್ರ ಎಲೆಕ್ಷನ್ಗೂ ಕೂಡ, ಅಂದರೆ ಆಂಧ್ರ ಲೋಕಸಭಾ ಎಲೆಕ್ಷನ್ಗೂ ಕೂಡ ಅದು ಬಳಕೆ ಆಗಿದ್ದು ಅನ್ನೋದರ ಬಹಿರಂಗ ಒಂದು ವಿತ್ ಸಾಕ್ಷಿ ಸಮೇತ ಮಾಹಿತಿಯನ್ನ ಇಡಿ ಅಧಿಕಾರಿಗಳು ಮುಂದೆ ಇಟ್ಟಿದ್ರು. ಸೊ ಅದೇ ರೀತಿಯಾಗಿ ಈಗ ಬಿಹಾರ ಎಲೆಕ್ಷನ್ಗೂ ಕೂಡ ಕರ್ನಾಟಕದಿಂದ ಕೋಟಿ ಕೋಟಿ ಹಣ ಹೋಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇವೆ ಮತ್ತು ಆ ಸಾಧ್ಯತೆಗಳಿತ್ತು. ಅದರ ಭಾಗವಾಗಿಯೇ ಕರ್ನಾಟಕದಲ್ಲಿ ನಡೆಸಿದಂತಹ ಅತಿಯೊಂದು ದೊಡ್ಡ ರೇಡ್ ಅಂತ ಈಗ ಮಾಹಿತಿಗಳು ಬರ್ತಾ ಇದ್ದಾವೆ. ಗೆಳೆಯರೆ, ಇತ್ತೀಚೆಗೆ ಶಾಸಕ ವೀರೇಂದ್ರ ಪಪ್ಪಿಯ ಮನೆ ಮೇಲೆ ರೇಡ್ ಆಯಿತು, ಕೋಟಿ ಕೋಟಿ ಹಣ ಅಲ್ಲಿ ಜಪ್ತಿ ಮಾಡಲಾಯಿತು. ಈಗ Veerendra Puppy arrest ಆಗಿದ್ದಾರೆ, ಇಡಿ ಬಲೆಯಲ್ಲಿದ್ದಾರೆ. ಇಡಿ ಅವರಿಗೆ ಸರಿಯಾಗಿ ಡ್ರಿಲ್ ಮಾಡ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಈಗ ವೀರೇಂದ್ರ ಪಪ್ಪಿಯವರ ಮನೆಯಲ್ಲಿ ಏನು ಆ ದುಡ್ಡಿತ್ತಲ್ಲ, ಅದೆಲ್ಲವೂ ಕೂಡ ಬಿಹಾರ ಎಲೆಕ್ಷನ್ಗೆ ಹೋಗುವಂತಹ ದುಡ್ಡು ಅನ್ನುವಂತಹ ಮಾಹಿತಿ ಈಗ ಇಡಿ ಅಧಿಕಾರಿಗಳಿಗೆ ಗೊತ್ತಾಗಿದೆ. ಅದರ ಜೊತೆಗೆ ಕೇವಲ Veerendra Puppy ಮಾತ್ರ ಅಲ್ಲ, ಮತ್ತೊಬ್ಬ ಪ್ರಭಾವಿ ಶಾಸಕನ ಹೆಸರು ಕೂಡ ಇಲ್ಲಿ ಈಗ ಬಹಿರಂಗ ಆಗಿದೆ. ಅಂದರೆ ಬಹಿರಂಗ ಅಂದರೆ ಇಡಿ ಅಧಿಕಾರಿಗಳಿಗೆ ಗೊತ್ತಾಗಿದೆ. ಸೊ ಕರ್ನಾಟಕದಲ್ಲಿ ಮತ್ತೊಂದು ಅತಿದೊಡ್ಡ ರೇಡ್ ನಡೆಸೋದಕ್ಕೆ ಇಡಿ ಅಧಿಕಾರಿಗಳು ಚಿಂತನೆ ನಡೆಸಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆ ಒಬ್ಬ ಶಾಸಕ ಇದ್ದಾರಲ್ಲ, ಸಿದ್ದರಾಮಯ್ಯನವರ ಆಪ್ತರ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕ ಅಂತೆ. ಸೊ ಸಿದ್ದರಾಮಯ್ಯ ಅವರ ಆಪ್ತರ ಬಳಗದಲ್ಲಿ ಗುರುತಿಸಿಕೊಂಡು ಸಿದ್ದರಾಮಯ್ಯ ಅವರ ಒಂದು ಆಜ್ಞೆಯ ಮೇರೆಗೆ ಆ ಒಂದು ದುಡ್ಡು ಬಿಹಾರ ಎಲೆಕ್ಷನ್ಗೆ ಹೋಗೋದಕ್ಕೆ ರೆಡಿಯಾಗಿತ್ತು. ಈಗ ಬಿಹಾರ ಎಲೆಕ್ಷನ್ಗೆ ಹೋಗುವಂತಹ ದುಡ್ಡನ್ನು ಸದ್ಯ ಇಡಿ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ. Veerendra Puppy ಮನೆಯ ಮೇಲೆ ರೇಡ್ ಮಾಡಿದ್ರಲ್ಲ, ಆ ಸಮಯದಲ್ಲಿ ಬಹಳ ದೊಡ್ಡ ಮೊತ್ತದ ದುಡ್ಡನ್ನು ರೇಡ್ ಮಾಡಲಾಯಿತು. ಅದು ಕೂಡ ಎಲ್ಲೆಲ್ಲಿ ಸಂಗ್ರಹಿಸಿಟ್ಟಿದ್ರು ಅನ್ನೋದು ನಿಮಗೂ ಕೂಡ ಗೊತ್ತಿದೆ. ಕಳೆದ ಬಾರಿ ಬಾತ್ರೂಮ್ನಲ್ಲಿ ಸಂಗ್ರಹಿಸಿಟ್ಟಿದ್ರು ಹಣವನ್ನು, ಅದನ್ನು ಕೂಡ ಇಡಿ ಅಧಿಕಾರಿಗಳು ಜನ್ಮ ಜಾಲಾಡಿದ್ರು. ಆನಂತರ ಈ ಬಾರಿಯೂ ಕೂಡ ಅದೇ ರೀತಿಯಾಗಿ ಕೆಲವು ರಹಸ್ಯ ಸ್ಥಳಗಳಲ್ಲಿ Veerendra Puppy ಅವರ ಮನೆಯಲ್ಲಿ ಮತ್ತು ಅವರ ಒಂದು ಆಪ್ತರ ಮನೆಯಲ್ಲಿ ಅಥವಾ ಆಪ್ತರ ಕಚೇರಿಯಲ್ಲಿ ಮತ್ತು ಅವರ ಒಂದು ಬೇನಾಮಿ ಹೆಸರಲ್ಲಿ ನೂರಾರು ಕೋಟಿ ಹಣವನ್ನು ಅವರು ಕೂಡಿಸಿ ಇಟ್ಟಿದ್ರು. ಅದು ಕೂಡ ಬಿಹಾರ ಎಲೆಕ್ಷನ್ಗೆ ಖರ್ಚು ಮಾಡೋದಕ್ಕೆ. ಬಿಹಾರ ಎಲೆಕ್ಷನ್ನಲ್ಲಿ ಈಗ ಕಾಂಗ್ರೆಸ್ಗೆ ಬಹಳ ಇಂಪಾರ್ಟೆಂಟ್ ಆಗಿದೆ. ಯಾಕೆಂದರೆ ಗೆಳೆಯರೆ, ಕಾಂಗ್ರೆಸ್ನ ಪರ್ಫಾರ್ಮೆನ್ಸ್ ಈಗ ಏನಾಗಿದೆ ಅನ್ನೋದು ನಿಮಗೂ ಕೂಡ ಗೊತ್ತು. ಸೊ ಹಾಗಾಗಿಯೇ ಬಿಹಾರ ಎಲೆಕ್ಷನನ್ನು ಹೇಗಾದರೂ ಮಾಡಿ ಶತಾಯುಗತಾಯು ಒಂದು ಹಂತದಲ್ಲಿ ಪರ್ಫಾರ್ಮ್ ಮಾಡಲೇಬೇಕು ಅಂತ ಈಗ ಕಾಂಗ್ರೆಸ್ ಇದೆ. ಇದರಲ್ಲಿ ಈಗ ತೇಜಸ್ವಿ ಯಾದವ್ ಕೂಡ ಕೈ ಕೊಟ್ಟಿರೋದ್ರಿಂದ ಕಾಂಗ್ರೆಸ್ಗೆ ಬಿಹಾರದಲ್ಲಿ ಬಹಳ ದೊಡ್ಡ ಹಿನ್ನಡೆ ಆಗತ್ತೆ ಅನ್ನುವಂತಹ ಮುನ್ಸೂಚನೆ ಬಂದ ಕೂಡಲೇ ಯಾವ್ಯಾವ ರಾಜ್ಯದಲ್ಲಿ ಅಧಿಕಾರ ಇದೆಯಲ್ಲ ಅಲ್ಲಿಂದ ಬಿಹಾರ ಎಲೆಕ್ಷನ್ಗೆ ದುಡ್ಡು ಅರೇಂಜ್ ಮಾಡಿ, ಹಣವನ್ನು ಅರೇಂಜ್ ಮಾಡಿ ಅನ್ನುವಂತಹ ಆಜ್ಞೆ ಬಂದಿದೆ. ಗೆಳೆಯರೆ, ಕಾಮನ್ ಆಗಿ ಇದು ಎಲ್ಲ ಪಕ್ಷಗಳಲ್ಲಿಯೂ ಕೂಡ ಇರುತ್ತೆ. ಎಲೆಕ್ಷನ್ನಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಹೆಚ್ಚಿನ ತೆರಿಗೆ ಸಂಗ್ರಹ ಆಗುತ್ತೆ ಅಥವಾ ಯಾವ್ಯಾವ ರಾಜ್ಯದಲ್ಲಿ ಹೆಚ್ಚಿನ ಫಂಡ್ ಸಂಪಾದನೆ ಆಗುತ್ತೆ, ಆ ಒಂದು ದುಡ್ಡು ಬೇರೆ ಬೇರೆ ರಾಜ್ಯದ ಎಲೆಕ್ಷನ್ಗೆ ಖರ್ಚಾಗುತ್ತೆ. ಇದು ಮಾಮೂಲಿ. ಆದರೆ ಗೆಳೆಯರೆ, ಕಾಂಗ್ರೆಸ್ ಈಗ ಯಾವ ರಾಜ್ಯದಲ್ಲಿಯೂ ಕೂಡ ಅಧಿಕಾರದಲ್ಲಿಲ್ಲ. ತೆಲಂಗಾಣದಲ್ಲಿ ಕೇಳಬೇಕು ಅಂದರೆ ಅವರ ಪರಿಸ್ಥಿತಿಗೆ ಒಂದು ರೀತಿಯಾಗಿ ಆಗೋಗಿದೆ. ತೆಲಂಗಾಣದ ಮುಖ್ಯಮಂತ್ರಿ Revanth Reddy ಕೈ ಎತ್ತಿ ಕುಳಿತು ಬಿಟ್ಟಿದ್ದಾರೆ, ನಮ್ಮ ಕಡೆಯಿಂದ ಏನೂ ಆಗೋದಿಲ್ಲ, ಸರ್ಕಾರಿ ನೌಕರರಿಗೆ ನಾವು ಸಂಬಳ ಕೊಡೋದಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ ಅಂತ ನೇರವಾಗಿ ಓಪನ್ ಆಗಿ ಹೇಳಿದ್ದಾರೆ. ಮತ್ತು ನಾವೇನಾದರೂ ಬ್ಯಾಂಕ್ಗೆ ಸಾಲ ಕೇಳೋದಕ್ಕೆ ಹೋದರೆ ನಮ್ಮನ್ನು ಕಳ್ಳರ ರೀತಿ ನೋಡ್ತಾರೆ ತೆಲಂಗಾಣ ಸರ್ಕಾರದ ಅಧಿಕಾರಿಗಳನ್ನು ಮತ್ತು ನಮ್ಮ ಮಿನಿಸ್ಟರ್ಗಳನ್ನು ಅಂತ ಹೇಳಿದ್ದಾರೆ. ಸೊ ಅಂತಹ ತೆಲಂಗಾಣದಿಂದ ದುಡ್ಡಂತೂ ಕಾಂಗ್ರೆಸ್ಗೆ ಸ ತರಿಸ್ಕೊಳ್ಳೋದಕ್ಕಾಗೋದಿಲ್ಲ ಬಿಹಾರ ಎಲೆಕ್ಷನ್ಗೆ. ಆ ತೆಲಂಗಾಣ ಎಲೆಕ್ಷನ್ಗೆ ಕರ್ನಾಟಕದ ದುಡ್ಡು ಹೋಗಿದೆ ಅಂದರೆ ಈಗ ಅಲ್ಲಿಂದ ಬಿಹಾರ ಎಲೆಕ್ಷನ್ಗೆ ಯಾವ ರೀತಿಯಾಗಿ ದುಡ್ಡು ಹೋಗುತ್ತೆ ಹೇಳಿ? ಸೊ ಅದಂತೂ ಸಾಧ್ಯವೇ ಇಲ್ಲ. ಇನ್ನು ಕಾಂಗ್ರೆಸ್ಗೆ ಚಿನ್ನದ ಮೊಟ್ಟೆ ಇಡುವಂತಹ ಕೋಳಿ ಅಂತ ಇರೋದು ಅದು ಕರ್ನಾಟಕ ಮಾತ್ರ. ಕರ್ನಾಟಕದಲ್ಲಿ ಅಧಿಕಾರದಲ್ಲಿದೆ. ಸೊ ಹಾಗಾಗಿ ಕರ್ನಾಟಕದಲ್ಲಿ ಯಾರ್ಯಾರು ಶಾಸಕರು ಬಹಳ ಬಹಳ ದೊಡ್ಡ ಮೊತ್ತದಲ್ಲಿ ಹಣವನ್ನು ಮಾಡಿದ್ದಾರೆ ಮತ್ತು ಯಾರ್ಯಾರು ಯಾವ್ಯಾವ ರೀತಿಯಾಗಿ ತೆರಿಗೆ ಸಂಘ ಯಾವ್ಯಾವ ರೀತಿಯಾಗಿ ಹಣವನ್ನು ಮಾಡಿದ್ದಾರೆ, ಸೊ ಅವರೆಲ್ಲರ ಲೀಸ್ಟನ್ನು ಮಾಡಿಕೊಂಡು ಆ ದುಡ್ಡು ಬಿಹಾರ ಎಲೆಕ್ಷನ್ಗೆ ಖರ್ಚಾಗಬೇಕು ಅನ್ನುವಂತಹ ಆಜ್ಞೆ ಹೈಕಮಾಂಡ್ನಿಂದ ಬಂದ ತಕ್ಷಣವೇ Veerendra Puppy ಅವರು ಶುರು ಮಾಡಿದ್ರು. ಈಗ Veerendra Puppy ಅವರ ದುಡ್ಡು ಕೂಡ ಲಾಕ್ ಆಗಿದೆ. Veerendra Puppy ಅವರ ದುಡ್ಡು ಲಾಕ್ ಆಗ್ತಾ ಇದ್ದ ಹಾಗೆ ಮತ್ತೊಬ್ಬ ಶಾಸಕನನ್ನ ಆಲ್ರೆಡಿ ಈಗ ರೆಡಿ ಮಾಡಿದ್ದಾರಂತೆ. ಕರ್ನಾಟಕದಿಂದಲೇ ಬಿಹಾರ ಎಲೆಕ್ಷನ್ಗೆ ದುಡ್ಡು ಹೋಗಬೇಕು. ಮತ್ತೊಬ್ಬ ಶಾಸಕ ಈಗ ಆಲ್ರೆಡಿ ತಾವು ದುಡ್ಡು ಕೊಡೋದಕ್ಕೆ ಮುಂದಾಗಿದ್ದಾರಂತೆ. ಯಾರು ಏನು ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಗೊತ್ತಾಗಿಲ್ಲ. ಸಿದ್ದರಾಮಯ್ಯನವರ ಆಪ್ತ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರು ಏನು ಅನ್ನೋದು ಗೊತ್ತಾದ ತಕ್ಷಣ ನಿಮಗೂ ಕೂಡ ಮಾಹಿತಿ ನಾನು ತಲುಪಿಸ್ತೀನಿ. ಗೆಳೆಯರೆ, ಇವರು ಏನು ಅಂದುಕೊಂಡಿದ್ದಾರೆ ಈ ರಾಜಕಾರಣಿಗಳು? ನಾನು ಈಗ ಕೇವಲ ಕಾಂಗ್ರೆಸ್ ಮಾತ್ರ ಹೇಳ್ತಾ ಇಲ್ಲ, ಎಲ್ಲ ಪಕ್ಷದಲ್ಲಿಯೂ ಕೂಡ ಇವರು ಇಲ್ಲಿ ಜನರ ತೆರಿಗೆ ದುಡ್ಡನ್ನು ಹಾಗೆ ಹೀಗೆ ಬೇಕಾಬಿಟ್ಟಿಯಾಗಿ ಖರ್ಚನ್ನ ಮಾಡ್ತಾರೆ. ಆನಂತರ ಇವರು ಅಕ್ರಮವಾಗಿ ಕೋಟಿ ಕೋಟಿ ಆಸ್ತಿಯನ್ನು ಸಂಪಾದನೆ ಮಾಡ್ತಾರೆ. ಆ ಆಸ್ತಿಯವೆಲ್ಲವನ್ನು ಸಂಪಾದನೆ ಮಾಡಿ ಬೇರೆ ದೇ ಬೇರೆ ರಾಜ್ಯದ ಅಕ್ರಮಗಳಿಗೆ ಅದನ್ನು ಬಳಸ್ತಾರೆ. ಅಂದರೆ ಇದು ಯಾವ ಮಟ್ಟದಲ್ಲಿ ಅಕ್ರಮ ಇರಬಹುದು ಅನ್ನೋದು ನೀವು ಒಂದು ಸಾರಿ ಯೋಚನೆ ಮಾಡಿ ಗೆಳೆಯರೆ. ಕರ್ನಾಟಕದಿಂದ ದುಡ್ಡು ಬೇರೆ ರಾಜ್ಯದ ಎಲೆಕ್ಷನ್ಗೆ ಹೋಗುತ್ತೆ ಅಂದರೆ ನಮ್ಮ ರಾಜ್ಯದಲ್ಲಿ ಬಹಳ ಅಂದರೆ ಬಹಳ ಕಷ್ಟ ಇದೆ ಸ್ವಾಮಿ. ನಮ್ಮ ರಾಜ್ಯದ ಉತ್ತರ ಕರ್ನಾಟಕದ ರೈತರ ಪರಿಸ್ಥಿತಿ ನೋಡಿ, ಅಲ್ಲಿ ಪ್ರವಾಹ ಬಂದು ಅಲ್ಲಿಯೂ ಏನು ಕೊಡೋದಕ್ಕಾಗ್ತಾ ಇಲ್ಲ. ಇನ್ನು ನಮ್ಮ ರಾಜ್ಯದ ಅಭಿವೃದ್ಧಿಯಂತೂ ಕೂಡ ಆಗ್ತಾ ಇಲ್ಲ. ಇನ್ನು ಸಿದ್ದರಾಮಯ್ಯನವರು ನೆರೆಯ ಕೇರಳಗೆ ದುಡ್ಡು ಕೊಡ್ತಾರೆ, ಬೇರೆ ಬೇರೆ ಕಡೆ ದುಡ್ಡು ಕೊಡ್ತಾರೆ. ರಾಹುಲ್ ಗಾಂಧಿ ಅವರನ್ನು ಮೆಚ್ಚಿಸೋದಕ್ಕೆ ಸರ್ಕಾರದ ದುಡ್ಡು, ನಮ್ಮ ತೆರಿಗೆ ದುಡ್ಡನ್ನು ನೀರಿನ ಹಾಗೆ ದಾನ ಮಾಡ್ತಾ ಇದ್ದಾರೆ. ಆದರೆ ಕರ್ನಾಟಕದಲ್ಲಿ ಗ್ಯಾರಂಟಿಗಳಿಗೆ ದುಡ್ಡಿಲ್ಲ, ಅಭಿವೃದ್ಧಿಗೆ ದುಡ್ಡಿಲ್ಲ, ಗುಂಡಿ ಮುಚ್ಚೋದಕ್ಕೆ ದುಡ್ಡಿಲ್ಲ, ಆನಂತರ ನಮ್ಮ ರೈತರಿಗೆ ಪರಿಹಾರ ಕೊಡೋದಕ್ಕೆ ದುಡ್ಡಿಲ್ಲ. ಒಟ್ಟಿನಲ್ಲಿ ನಮಗೆ ಕೇಳಿದ್ರೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ಮೂರು ತಿಂಗಳಿಂದ ಸರ್ಕಾರಿ ನೌಕರರ ಸಂಬಳ ಆಗಿಲ್ಲ, ಡಿ ಗ್ರೂಪ್ ಮತ್ತು ಸಿ ಮತ್ತು ಡಿ ಗ್ರೂಪ್ ನೌಕರರ ಸಂಬಳ ಆಗಿಲ್ಲ. ಒಟ್ಟಾರೆಯಾಗಿ ರಾಜ್ಯದಲ್ಲಿಯೇ ನಾನಾ ಸಮಸ್ಯೆಗಳಿದೆ. ಆದರೆ ಸಿದ್ದರಾಮಯ್ಯನವರು ಮಾತ್ರ ದಾನವೀರ ಶೂರ ಕರ್ಣನ ಹಾಗೆ ಸಿಕ್ಕ ಸಿಕ್ಕ ಕಡೆಯಲ್ಲೆಲ್ಲ ದುಡ್ಡನ್ನು ಹಂಚುತ್ತಾ ಇದ್ದಾರೆ. ಕಳೆದ ಬಾರಿ ವಾಲ್ಮೀಕಿ ನಿಗಮ ಮಂಡಳಿಯಲ್ಲಿ ಹಗರಣ ಮಾಡಿ ಆ ದುಡ್ಡನ್ನು ತೆಲಂಗಾಣದಲ್ಲಿ ಎಲೆಕ್ಷನ್ಗೆ ಬಳಕೆ ಆಯಿತು. ಈಗ ಯಾವ ಹಗರಣವನ್ನು ಮಾಡಿ ಬಿಹಾರ ಎಲೆಕ್ಷನ್ಗೆ ದುಡ್ಡು ಕೊಡೋದಕ್ಕೆ ಮುಂದಾಗಿದ್ದಾರೆ ಅಂತ ಬಿ ಜೆ ಪಿ ಮತ್ತು ಜನರು ಮುಗಿಬೀಳ್ತಾ ಇದ್ದಾರೆ. ಇದು ಗೆಳೆಯರೆ, ಕರ್ನಾಟಕದಿಂದ ಬಿಹಾರ ಎಲೆಕ್ಷನ್ಗೆ ಹೋಗ್ತಾ ಇರುವಂತಹ ಹಣದ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.